Hi friends, welcome back to another vlog. Friends, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಮಗಳಿದು ಬರ್ತ್ಡೇ ಕೂಡ ಇದೆ ಇವತ್ತು. ಹಾಗೆ ಅವಳಂತೂ ತುಂಬಾ ಖುಷಿಯಲ್ಲಿ ಚಾಕ್ಲೇಟ್ಸ್ ಎಲ್ಲ ತೊಗೊಂಡೋಗ್ತಾ ಇದ್ದಾಳೆ ಮಕ್ಕಳಿಗೆ ಕೊಡಲಿಕ್ಕೆ ಅಂತ ಹೇಳಿಬಿಟ್ಟು. ಈಗ ನಾನು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ ಫ್ರೆಂಡ್ಸ್. ಯಾಕಂತ ಹೇಳಿದರೆ ನಾನು ಸ್ವಲ್ಪ ಟೌನ್ಗೆ ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಮಗಳಿದು ಬರ್ತ್ಡೇ ಉಂಟಲ್ಲ, ನಾವು ಕೇಕ್ ಕಟ್ ಮಾಡುವ ಪ್ಲ್ಯಾನಲ್ಲಿ ಇರಲಿಲ್ಲ. ಬಟ್ ಅವಳಿಗೆ ಬೇಜಾರಾಗಬಾರ್ದಂತ ಹೇಳಿಬಿಟ್ಟು ಕೇಕ್ ತರಲಿಕ್ಕೆ ಹೋಗ್ತಾ ಇದ್ದೇನೆ ಕೇಕ್ ಶಾಪ್ಗೆ. ಹಾಗೆ ಸ್ವಲ್ಪ ಐಟಮ್ ಕೂಡ ತರಲಿಕ್ಕಿತ್ತು, ನೈಟ್ ಡಿನ್ನರ್ ಪಾರ್ಟಿ ಅರೇಂಜ್ ಮಾಡುವ ಅಂತ ಹೇಳಿ. ಯಾಕಂದರೆ ಅವಳು ಸ್ಕೂಲ್ ಬಿಟ್ಟು ಬರೋದು ಸಂಜೆ ಅಲ್ವಾ, ಅದಕ್ಕಾಗಿ ನೈಟ್ ಪ್ಲ್ಯಾನ್ ಮಾಡ್ತಿದ್ದೇನೆ. ಅಂದರೆ ನಾವೇ ಮನೆಯವರೇ, ಬೇರೆ ಯಾರು ಬರೋದಿಲ್ಲ, ನಾವು ಯಾರನ್ನು ಕರೆಯೋದು ಸಹ ಇಲ್ಲ ಬರ್ತ್ಡೇಗೆಲ್ಲ. ಹಾಗೆ ಸಣ್ಣದಾಗಿ ಅವಳಿಗೆ ಇಷ್ಟ ಆಗುವಾಗೆ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡುವ ಅಂತ ಹೇಳಿ ನಾನು ಟೌನ್ಗೆ ಬಂದೆ. ಕೇಕ್ ಕೂಡ ತಗೊಂಡೆ. ಆ್ಯಕ್ಚುಲಿ ಅವಳಿಗೆ ಕೇಕ್ ತಗೊಳ್ಳುವ ವಿಷಯ ಗೊತ್ತೇ ಇಲ್ಲ.
ಹಾಗೆ ಫ್ರೆಂಡ್ಸ್, ನಾನು ಮನೆಗೆ ರೀಚ್ ಆದೆ. ನೋಡಿ, 2 ಫುಲ್ ಚಿಕನ್ ತಂದಿದ್ದೇನೆ. ಯಾಕಂತ ಹೇಳಿದರೆ ನಮ್ಮದು ಫಸ್ಟಿಗೆ ಪ್ಲ್ಯಾನ್ ಇದ್ದದ್ದು ಟಿಕ್ಕ ಪಾರ್ಟಿ ಮಾಡುವಂತ ಹೊರಗಡೆ. ಬಟ್ ಏನಾಯ್ತು ಅಂತ ಹೇಳಿದರೆ ಸಂಜೆಯಿಂದ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಹೆವಿ ಮಳೆ ಬಂತು. ಹಾಗಾಗಿ ಪ್ಲ್ಯಾನ್ ಬೇಡ ಅಂತ ಆಯಿತು. ಅದಕ್ಕಾಗಿ ನಾನು ಅಂದ್ಕೊಂಡೆ, ಎಲ್ಲರೂ ಕುಕ್ಕರಲ್ಲಿ ತಂದೂರು ಮಾಡ್ತಾರೆ, ನಾವು ಕೂಡ ತಂದೂರಿ ಮಾಡಿ ನೋಡುವ, ಮಾಡಿದಾಗೆ ಕೂಡ ಟ್ರೈ ಮಾಡಿದಾಗೆ ಕೂಡ ಆಗುತ್ತೆ, ನೆಕ್ಸ್ಟ್ ಟೈಮಿಗೆ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ಟ್ರೈ ಮಾಡುವ ಅಂತ ಹೇಳಿ ಈ ಸಲ ಮಾಡುವ ಅಂತ ಆಯಿತು. ಹಾಗಾಗಿ ನಾನು ಅದಕ್ಕೆ ನೋಡಿ ಇದು ಕ್ಲೀನೆಲ್ಲ ಮಾಡಿದ್ದೇನೆ, ಒಳಗೆಲ್ಲ ಕ್ಲೀನೆಲ್ಲ ಮಾಡಿ ಆಯಿತು. ಇವಾಗ ಅದಕ್ಕೆ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ನಾನು ಏನೆಲ್ಲ ಹಾಕ್ತಿದ್ದೇನೆ ಅಂತ ಹೇಳಿದರೆ, ಒಂದು ಟೊಮೆಟೊ ತೊಗೊಂಡಿದ್ದೇನೆ, 2 ಆನಿಯನ್ ತೊಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 1ರಿಂದ 2 ಗ್ರೀನ್ ಚಿಲ್ಲಿ ತೊಗೊಳ್ಬೋದು. ಯಾಕಂತ ಹೇಳಿದರೆ ನಾವು ಪೌಡ್ರು ಕೂಡ ಹಾಕಬೇಕು, ಯಾವುದಂದ್ರೆ ಚಿಲ್ಲಿ ಪೌಡ್ರೆಲ್ಲ ಆ್ಯಡ್ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂತ ಹೇಳಿ, ಮಕ್ಕಳು ಕೂಡ ತಿನ್ನಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಮೊಸರು ಕೂಡ ಹಾಕಿಬಿಟ್ಟು ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ, ಗ್ರೈಂಡ್ ಮಾಡಿ. ಸ್ವಲ್ಪ ಜಾಸ್ತಿ ನೀವು ಗಟ್ಟಿ ಮೊಸರು ಜಾಸ್ತಿ ಯೂಸ್ ಮಾಡಿ, ನೀರಿದ್ದು ಮೊಸರು ಯೂಸ್ ಮಾಡಿದರೆ ನಿಮ್ಮದು ಮಸಾಲೆ ನೀರಾಗಿಬಿಡುತ್ತೆ. ಅದಕ್ಕೆ ನಾನು 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಹಾಗೆ 2 ಸ್ಪೂನಷ್ಟು ಕೋರಿಯಂಡರ್ ಪೌಡರ್, ಹಾಗೆ 2 ಸ್ಪೂನಷ್ಟು ಪೆಪ್ಪರ್ ಪೌಡರ್ ಕೂಡ ಹಾಕ್ತಾ ಇದ್ದೇನೆ. ಇದು ನಾನು 2 ಫುಲ್ ಚಿಕನ್ಗೆ ನಾನು ಅಳತೆ ಮಾಡೋದು. ಹಾಗೆ 2 ಸ್ಪೂನಷ್ಟು ಗರಂ ಮಸಾಲೆ, 2 ಸ್ಪೂನಷ್ಟು ಜೀರಿಗೆ ಹುಡಿ ಹಾಕಿಬಿಟ್ಟು ಮ್ಯಾಗಿ ಕ್ಯೂಬು ಸ್ಮ್ಯಾಶ್ ಮಾಡಿ ಹಾಕಿದ್ದೇನೆ. ಮ್ಯಾಗಿ ಕ್ಯೂಬ್ ಹಾಕದಿದ್ದರೂ ಪರವಾಗಿಲ್ಲ, ಹಾಗೆ ಆದರೆ ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ನಾನು 2 ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಅಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಸೋಯಾ ಸಾಸ್ ಆ್ಯಡ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ವೆನಿಗರ್ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಸಾಲ್ಟ್ ಏನಾದರೂ ಬೇಕಿದ್ದಲ್ಲಿ ಸ್ವಲ್ಪ ಆ್ಯಡ್ ಮಾಡಿ, ಯಾಕಂತ ಹೇಳಿದರೆ ಮ್ಯಾಗಿ ಕ್ಯೂಬಲ್ಲಿ ಸಾಲ್ಟ್ ಇರುತ್ತೆ. ಹಾಗಾಗಿ ನಾನು ಫಸ್ಟಿಗೆ ಸಾಲ್ಟ್ ಹಾಕಲಿಲ್ಲ, ಮಿಕ್ಸ್ ಮಾಡಿ ನೋಡಿದ ಮೇಲೆ ಸಾಲ್ಟ್ ಏನಾದರೂ ಬೇಕಿದ್ದರೆ ಆಗ ಹಾಕಿದೆ. ಲಾಸ್ಟಿಗೆ ಕಸೂರಿ ಮೇಥಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಕಸೂರಿ ಮೇಥಿ ಇದ್ದರೆ ಹಾಕಿ ತುಂಬಾ ಒಳ್ಳೆಯದಾಗುತ್ತೆ, ಹಾಗೆ ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಇವಾಗ ನಾವು ಈ ಥರ ಕಟ್ಸ್ ಹಾಕಬೇಕು ಚಿಕನಿಗೆ. ಕಟ್ಸ್ ಹಾಕಿದರೆ ಮಸಾಲೆ ಎಲ್ಲ ಒಳಗೆ ಎಳ್ದುಕೊಳ್ತದಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಕಟ್ಸ್ ಎಲ್ಲ ಹಾಕಿಬಿಟ್ಟು ಮಸಾಲೆ ಫುಲ್ಲು ಅದರೊಳಗೆ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಹಾಕಿ, ಒಳ್ಳೆ ಮಸಾಲೆ ಹಾಕಿ ತುಂಬಾ ಟೇಸ್ಟಿ ಆಗುತ್ತಂತ ಅಂದ್ಕೊಂಡಿದ್ದೇನೆ. ಯಾಕಂತ ಹೇಳಿದರೆ ಸುಮಾರು ಜನ ಹೇಳ್ತಾರೆ ನಾವು ಮಾಡಿದ್ದೆ ಒಳ್ಳೆಯದಾಗುತ್ತೆ ಅಂತ ಹೇಳಿ, ಬಟ್ ನಾನಂತೂ ಟ್ರೈ ಮಾಡೋದು ಫಸ್ಟ್ ಟೈಮ್ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಯಾವಾಗದಿಂದ ನಾವು ಅಂದ್ಕೊಳ್ತಿದ್ವಿ ಒಮ್ಮೆ ಮಾಡಬೇಕು, ಕುಕ್ಕರಲ್ಲಿ ಮಾಡಿ ನೋಡಬೇಕು ಅಂತ ಹೇಳಿ. ಮತ್ತು ನಾವು ಜಾಸ್ತಿ ಟಿಕ್ಕ ಪಾಟಿಯೇ ಮಾಡ್ತಿದ್ದದ್ದು. ಫುಲ್ ಚಿಕನ್ ತಂದರೆ ಕಟ್ಸ್ ಮಾಡಿ ಟಿಕ್ಕ ಮಸಾಲೆ ಹಾಕಿಬಿಟ್ಟು ಟಿಕ್ಕ ಪಾಟಿಯೇ ಮಾಡ್ತಿದ್ದದ್ದು. ಹಾಗೆ ಇವತ್ತು ಒಂದಿನ ಸ್ಪೆಷಲ್ ಡೇ, ಅವತ್ತು ಸ್ಪೆಷಲ್ ರೆಸಿಪಿ ಮಾಡುವ ಅಂತ ಹೇಳಿ. ಹಾಗೆ ನೋಡಿ, ಈ ಥರ ನಾವು ಕೇಕಿದ್ದು ಸ್ಟ್ಯಾಂಡ್ ಬರುತ್ತಲ್ಲ, ಅದಿದ್ದರೂ ಪರವಾಗಿಲ್ಲ, ಅದಿಟ್ಟು ಒಂದು ಮುಚ್ಚಳ ಉಂಟಲ್ಲ, ಸಣ್ಣದು ಮುಚ್ಚಳ ಇಡಬೇಕು. ಯಾಕಂತ ಹೇಳಿದರೆ ಅದರ ಒಳಗೆ ಡೈರೆಕ್ಟ್ ನಾವು ಹಾಗೆ ಇಟ್ಟರೆ ಮಸಾಲೆಲ್ಲನೂ ಕೆಳಗೆ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇದು ನಾನು ಕಾಲು ಉಂಟಲ್ಲ ಈ ಥರ ಕಟ್ಟಿಬಿಟ್ಟಿದ್ದೇನೆ, ನೂಲಲ್ಲಿ ಕಟ್ಬಿಟ್ಟು ಒಳಗೆ ಈ ಥರ ಇಟ್ಟಿದ್ದೆ ನೋಡಿ. ಮತ್ತು ಚಿಕನ್ ಯಾವಾಗಲೂ ಮಿಡಲಲ್ಲಿರಬೇಕು, ಸೈಡಲ್ಲಿ ಕುಕ್ಕರ್ ಸೈಡಿಗೆ ಅಂತ ಆಗಬಾರ್ದು, ಅದು ಸೀದೋಗುತ್ತೆ ಅದಕ್ಕೋಸ್ಕರ. ಮತ್ತು ಅದರದ್ದು ರಬ್ಬರ್ ತೆಗೆದ್ಬಿಟ್ಟು ನಾವು ಕೇಕೆಲ್ಲ ಹೇಗೆ ಮಾಡ್ತೇವೆ ಕುಕ್ಕರ್
ಅದೇ ಥರ 45 ಮಿನಿಟ್ಸ್ ಬಾಯ್ಲ್ ಆಗಲಿಕ್ಕೆ ಇಡಬೇಕು. 45 ಮಿನಿಟ್ಸ್ ಆದಮೇಲೆ ನಾನು ಓಪನ್ ಮಾಡ್ತಿದ್ದೇನೆ ನೋಡಿ, ಸೂಪರಾಗಿ ಕಾಣ್ತಾ ಉಂಟು. ಸ್ವಲ್ಪ ಮಂದಿ ಈ ಥರ ಬೇಕಿದ್ರೆ, ಮಸಾಲೆ ಮಸಾಲೆ ಟೈಪ್ ಬೇಕಿದ್ರೆ ಈ ಥರ ಕೂಡ ಜಸ್ಟ್ ತಿನ್ಬೋದು. ನಾನಂತ ಹೇಳಿದರೆ ಸ್ವಲ್ಪ ಮಂದಿ ಎಂತ ಮಾಡ್ತಾರೆ ಅಂತ ಹೇಳಿದರೆ ಗ್ರಿಲ್ ಮಾಡ್ತಾರೆ, ಅಂದರೆ ಗ್ಯಾಸ್ ಸ್ಟವ್ ಮೇಲೇ ಇಟ್ಟು ಗ್ರಿಲ್ ಮಾಡ್ತಾರೆ, ಅದು ಕೂಡ ಆಗ್ಬೋದು. ಇಲ್ಲದ್ರೆ ಆಯಿಲಲ್ಲಿ ಈ ಥರ ಫ್ರೈ ಮಾಡಿ, ಈ ಥರ ಎರಡು ಸೈಡ್ ಫ್ರೈ ಮಾಡಿದರೂ ಕೂಡ ತಂದೂರಿ ಚಿಕನ್ ಆಗುತ್ತೆ, ಸೂಪರ್ ಆಗಿರುತ್ತೆ. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ಕೂಡ ಆಗಿರುತ್ತೆ ಅಂತ. ನಾವೆಲ್ಲ ಕಟ್ ಪೀಸ್ ಈ ಥರ ಮಾಡಿಬಿಟ್ಟು ಫುಲ್ ಆಯಿಲಲ್ಲಿ ಈ ಥರ ಫ್ರೈ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೂ ಎಷ್ಟು ಬೇಕಾದರೆ ಮಾಡ್ಕೋಬೋದು. ನಿಮಗೆ 45 ಮಿನಿಟ್ಸ್ ಮಾತ್ರ ಬೇಯಲಿಕ್ಕೆ ಟೈಮ್ ಅಷ್ಟೇ, ಮತ್ತೆಲ್ಲ ಬೇಗ ಆಗುತ್ತೆ. ಹಾಗೆ ನೋಡಿ, ನಾನು ಅದಕ್ಕೆ ಕುಷ್ಕ ರೈಸ್ ಥರ ಮಾಡಿದ್ದೆ, ಪ್ಲೈನ್ ರೈಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಲಾಡ್ ಕೂಡ ರೆಡಿ ಮಾಡಿದ್ದೇವೆ ನೋಡಿ.
ಇದಂತೂ ತುಂಬಾ ಅಂದರೆ ಮೇಯ್ನ್ ಬೇಕಾದ ಐಟಮ್. ಹಾಗೆ ಇದು ನೋಡಿ ತಂದೂರಿಗೆ ಸಲಾಡ್, ತಂದೂರಿಗೆ ಉಂಟಲ್ಲ ಇದು ಸಲಾಡ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೆಟ್ಟ ಕೂಡ ಮಾಡಿದೆ, ಇದಂತೂ ನಾರ್ಮಲಾಗಿ ಇದ್ದೇ ಇರುತ್ತೆ ಮೆಟ್ಟ, ಇದಿಲ್ಲದಿದ್ದರೆ ಫುಲ್ ಕಂಪ್ಲೀಟ್ ಆಗೋದಿಲ್ಲ. ಹಾಗೆ ನನ್ನ ಮಗಳಿದು ಬರ್ತ್ಡೇಗೆ ಎಲ್ಲ ರೆಡಿ ಎಲ್ಲ ಮಾಡಿ ಇತ್ತು. ಏನಿಲ್ಲ, ಜಸ್ಟ್ ಕೇಕ್ ಮಾಡಿದ್ದು. ಹಾಗೆ ಅವಳದ್ದು ಫ್ರೆಂಡ್ ಒಬ್ಬ ಬಂದಿದ್ದ ಅಷ್ಟೇ. ಹೀಗೆ ಸಿಂಪಲಾಗಿ ಕೇಕ್ ಕಟ್ ಮಾಡ್ತಿದ್ದೆ, ಅವಳ ಖುಷಿಗೋಸ್ಕರ ಅಷ್ಟೇ ಕೇಕ್ ಕಟ್ ಮಾಡ್ತಿದ್ವಿ. ಮತ್ತು ಕೇಕ್ ಕಟ್ ಮಾಡೋ ಉದ್ದೇಶ ಇರಲಿಲ್ಲ. ಹಾಗೆ ತುಂಬಾ ಗ್ರ್ಯಾಂಡ್ ಆಯಿತು ಮಾತ್ರ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ.
ಹಾಗೆ ಕೇಕು ಕೂಡ ಕಟ್ ಮಾಡಿ ಆಯಿತು. ಮಗಳಿಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಹೇಳಿದರೆ ನಾವು ಪ್ಲ್ಯಾನಲ್ಲೇ ಇರಲಿಲ್ಲ, ಬೇಡ ಅಂತ ಅಂದ್ಕೊಂಡಿದ್ವಿ, ಕೇಕೆಲ್ಲ ಬೇಡ ಕಟ್ ಮಾಡೋದು, ಜಸ್ಟ್ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡುವ ಅಂತ ಹೇಳಿ. ಮತ್ತು ಯಾಕೆ ಸುಮ್ಮನೆ ಅವಳಿಗೆ ಬೇಜಾರು ಮಾಡು ಅಂತ ಹೇಳಿಬಿಟ್ಟು. ಹಾಗೆ ಅವಳಿಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲನೂ ನನ್ನ ಮಗ ನೋಡಿ ಚೆರ್ರಿ ತಿಂತಾ ಇದ್ದಾನೆ. ಅವನಿಗಂತೂ ಚೆರ್ರಿ ಮತ್ತು ಚಾಕ್ಲೇಟ್ಸ್ ಎಲ್ಲ ಬರುತ್ತಲ್ಲ ಅದರ ಮೇಲೆ, ಅದು ಅಂದರೆ ತುಂಬ ಇಷ್ಟ. ಹಾಗೆ ನನಗೆ ಇನ್ನೊಂದು ಕೂಡ ಆಸೆ ಇತ್ತು, ಏನಂತ ಹೇಳಿದರೆ ನಮ್ಮ ಫ್ಯಾಮಿಲಿಯವರೆಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಅಂದರೆ ನೆಲದಲ್ಲಿ ಮ್ಯಾಟೆಲ್ಲ ಹಾಕ್ಬಿಟ್ಟು ಕೂತ್ಕೊಂಡು ಊಟ ಮಾಡಬೇಕಂತ ತುಂಬಾ, ಅಂದರೆ ಡಿನ್ನರ್ ಪಾರ್ಟಿಯೋ ಲಂಚೋ ಏನಾದರೂ ಅರೇಂಜ್ ಮಾಡಿಬಿಟ್ಟು ತಿನ್ನಬೇಕಂತ ತುಂಬಾ ತುಂಬ ದಿನದಿಂದ ಆಸೆ ಇತ್ತು. ಆ ಆಸೆ ಇವತ್ತು ಈಡೇರಿತ್ತು. ಅದು ಸ್ಪೆಷಲ್ ರೆಸಿಪಿಯಲ್ಲಿ ಈಡೇರಿತು ಅಂತ ಹೇಳ್ಬೋದು. ನನಗೆ ಅಂತೂ ತುಂಬಾ ಇಷ್ಟ. ನಾನಂತೂ ಫಸ್ಟಿಂದನೂ ಹೇಳ್ಕೊಂಡು ಬರ್ತಿದ್ದೆ ನನ್ನ ಹಸ್ಬೆಂಡ್ ಹತ್ರ, ನನಗೆ ಈ ಥರ ಮಾಡಬೇಕು ಅಂತ ಹೇಳಿ. ಹಾಗೆ ಸಣ್ಣದಾಗಿ ಸೆಟಪ್ ಎಲ್ಲ ಮಾಡಿದ್ವಿ. ಹಾಗೆ ಅದಕ್ಕೆ ಕುಷ್ಕ ರೈಸ್ ಮತ್ತು ಇದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮತ್ತು ಪರೋಟ ಬೇಡ ಅಂತ ಇತ್ತು. ಹಾಗೆ ನೋಡಿ ಸಿಂಪಲಾಗಿ ಸಣ್ಣದಾಗಿ ಒಂದು ಅರೇಂಜ್ ಮಾಡಿಬಿಟ್ಟು ಡಿನ್ನರ್ ಪಾರ್ಟಿ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಗ್ತದೆ ಫ್ರೆಂಡ್ಸ್ ಈ ಥರ ಮಾಡಿದರೆ. ಹಾಗೆ ಹೊರಗೆ ಎಲ್ಲಾದರೂ ಹೋಗಿ ಅಲ್ಲಿ ಫುಡ್ಡೆಲ್ಲ ಮಾಡಿಬಿಟ್ಟು ತಿನ್ನೋದಂತ ಹೇಳಿದರೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಫುಡ್ ಮಾಡಿ ತಿನ್ನೋದು, ಅದು ಕೂಡ ನನಗೆ ತುಂಬ ಇಷ್ಟ ಆ ಥರ ಮಾಡೋದಂತ ಹೇಳಿ. ಅದು ಕೂಡ ಸದ್ಯದಲ್ಲೇ ಈಡೇರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನೋಡಿ ಮಕ್ಕಳಿಗೆಲ್ಲರಿಗೂ ರೈಸ್ ಎಲ್ಲ ಹಾಕ್ಬಿಟ್ಟು ಕೊಡ್ತಾ ಇದ್ದೇನೆ. ಹಾಗೆ ಈ ಥರ ನೀವು ಕೂಡ ಮಾಡಿ, ತುಂಬಾ ಸೂಪರಾಗಿರುತ್ತೆ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಎಷ್ಟೋ ಜನರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.